ನಮ್ಮಲ್ಲಿ ಫ್ಯೂಚರ್ ಫೈನಲ್ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗುತ್ತೆ. ಭಾರತದಲ್ಲಿ ಆಗುತ್ತೆ. ಹೆಚ್ಚು ಕಮ್ಮಿ ಹರಿಯಾಣ, ಮಹಾರಾಷ್ಟ್ರ, ಡೆಲ್ಲಿ ಗಿಲ್ಲಿ ಎಲ್ಲ ಗುಡಿಸಿ ಮಾಡಾಕಿದ್ವಿ ಝೀರೋ ಸೊನ್ನೆನೂ ಸುತ್ಬಿಟ್ರು ಅವ್ರು. ಹಿಂಗೆಲ್ಲ ಇರುವಾಗ ನಾವು ನೆಕ್ಸ್ಟ್ ನಾವೇ ಜಿಲ್ಲಾ ಪಂಚಾಯತಿ ನಾವೇ, ತಾಲೂಕ್ ಪಂಚಾಯತಿ ನಾವೇ, ನಗರಸಭೆ ನಾವೇ, ಪುರಸಭೆ ನಾವೇ, ಗ್ರಾಮ ಪಂಚಾಯತಿ ನಾವೇ, MLA ನಾವೇ, MP ನಾವೇ. ಈಗಿರೋದು ಎಷ್ಟು ಹುಮ್ಮಸ್ಸಾಗಿರ್ಬೇಕು ನೀವೆಲ್ಲ ಅಲ್ವಾ? ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಮ್ಗೆ ವಿಜಯಣ್ಣ ಮುಂದೆ ಬಾ, ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿ ಇರ್ತಕ್ಕಂಥ ಉತ್ಸಾಹ ಕಡಿಮೆ ಆಗ್ಕೊಡ್ದು. 27ನೇ ತಾರೀಕು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಪ್ರತಿಯೊಬ್ರು ಮನ್ಸು ಮಾಡಿದ್ರೆ ಏನ್ ಹೇಳಿ, ತಮ್ಮನ್ನ ಕರ್ಕೊಂಬರ್ತಾರೆ, ಕಮಲ್ ಕರ್ಕೊಂಬರ್ತಾರೆ, ಅವ್ರು ಕರ್ಕೊಂಬರ್ತಾರೆ, ಇವ್ರು ಕರ್ಕೊಂಬರ್ತಾರೆ, ಕರ್ಕೊಂಬರ್ಲಿ ಬಿಡು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳೋದಲ್ಲ. ಪ್ರತಿಯೊಬ್ಬರನ್ನು ಕೈ ಜೋಡಿಸಿದ್ರೇನೆ ಸಂಪಂಗಣ್ಣ ಸಕ್ಸಸ್ ಆಗೋದು, ಕಮಲ್ ಸಕ್ಸಸ್ ಆಗೋದು, ಇಲ್ಲಾಂದ್ರೆ ಅಪ್ಪಿ ಸಕ್ಸಸ್, ನಾವು ಸಕ್ಸಸ್ ಆಗೋದು, ಜಿಲ್ಲಾಧ್ಯಕ್ಷರು ಒಳ್ಳೆ ಹೆಸರು ಬರೋದು, ನಮ್ಮ ಜಿಲ್ಲೆಗೆ ಒಳ್ಳೆ ಹೆಸರು ಬರೋದು. ಅದಕ್ಕೋಸ್ಕರ ನೀವು ಯಾರ್ಯಾರು ಇವತ್ತು ಕಾಂಗ್ರೆಸ್ ಓಟ್ ಹಾಕಿರೋರೆಲ್ಲ ಏನಾದ್ರು ನಾವು ಬರ್ತೀವಿ ಅಂತಾರೆ, ನಾವು ಬರ್ತೀವಿ ಜನಾಕ್ರೋಶ ಯಾತ್ರೆಗೆ ಅನ್ನೋ ಲೆಕ್ಕಾಚಾರದಲ್ಲಿ ವಯಸ್ಸಾಗಿರ್ತಕ್ಕಂಥವ್ರು ಹ್ಯಾಂಡಿಕ್ಯಾಪ್ಟ್ ಅವರೆಲ್ಲ ಬಂದು ನಾವು ಬರ್ತೀರಿ ಅಂತ ವೀಲ್ ಚೇರ್ ಅಲ್ಲಿ ಯಾತ್ರೆಗೆ ಬರ್ತಾರೆ. ನಮ್ಮ ಹತ್ರ ವೀಲ್ ಚೇರ್ ಐತೇನು? ಇಲ್ಲಲ್ಲ, ಎಲ್ಲ ನಾವು ಗಟ್ಟಿಯಾಗಿದ್ದೀರಿ. ದಯವಿಟ್ಟು ನಾವು ಬರ್ಬೇಕು, ನಮ್ಮವ್ರನ್ನ ಕರ್ಕೊಂಬರ್ಬೇಕು. ಒಂದೊಂದು ಬೂತಲ್ಲಿ ಇಷ್ಟು ಜನ ಅನ್ನೋ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡ್ಕೊಂಡು ಕಾಸು ಕೊಟ್ಟು ಕರ್ಕೊಂಬರೋಂಥದ್ದು ಏನಿಲ್ಲ. ಒಂದೊಂದು ಬೂತಲ್ಲಿ ಇಷ್ಟು ಜನ ಅನ್ನೋ ಲೆಕ್ಕಾಚಾರದಲ್ಲಿ ಅಧಿಕಾರಕ್ಕೆ ಬಂದ್ಮೇಲೆ ನಾವು ಈಗ ಮಾಜಿ ಆಗಿದ್ದೀರಿ, ಸಂಪಂಗಿ ಮಾಜಿ ಆಗೋರೆ, ಓಂಶಕ್ತಿ ಚಲಪತಿ ಅವರು ಅಧ್ಯಕ್ಷ ಆಗಿದ್ದಾರೆ. ಇಲ್ಲಿ ಯಾರ್ಯಾರು ಕಷ್ಟ ಬೀಳ್ತಾ ಇದ್ದೀರಿ, ಯಾರ್ಯಾರು ಏನೇನ್ ಮಾಡ್ಬೇಕು, ಏನ್ ಎತ್ತ ಅಂತ ಆ ಲೆಕ್ಕಾಚಾರದಲ್ಲಿ ಡಿಸೈಡ್ ತಗೊಂತೀರಿ ಎಲ್ಲಾರು ಒಟ್ಟಿಗೆ ಕೂತ್ಕೊಂಡು. ಯಾವುದೇ ಒಂದು ಸರ್ಕಾರದಲ್ಲಿ ನಾಮಿನಿ ತಗೋಬೇಕಂದ್ರೆ ಕೂಡ ನಮಗೆ ಗೊತ್ತಿಲ್ಲದೆ ಇರೋ ತಗೊಂಬರೋದು ನಾವು ಬಿಡೋದೇ ಇಲ್ಲ. ನಾವು ಅಲ್ಲೋಗಿ ತಗೊಂಡ್ಬಿಡ್ತೀನಿ, ಇನ್ನೇನು ಕೆಲಸ ಮಾಡಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ರೆ ಅಂತವ್ರನ್ನ ಯಾವ ರೀತಿ ನೋಡ್ಕೋಬೇಕು ಆ ರೀತಿ ನಾವು ನೋಡ್ಕೊಂತೀವಿ. ದಯವಿಟ್ಟು ನಿಮ್ಗೆಲ್ಲ ಕೈ ಮುಗಿದು ಕೇಳ್ಕೊಂತೀನಿ, ಹಿರಿಯರು ಕಿರಿಯರು ಎಲ್ಲಾರು ಇದ್ದೀರಿ, ಎಲ್ಲ ಮೋರ್ಚಾದವರು. 27ನೇ ತಾರೀಕು ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕಂದ್ರೆ ತಾಲೂಕುಗಳಲ್ಲಿ ನೀವು ಮೀಟಿಂಗ್ ಮಾಡಬೇಕು. ಏನು ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಆ ಪ್ರಧಾನ ಕಾರ್ಯದರ್ಶಿಗಳು ನಮ್ಮಲ್ಲಿ 1000 ವೈಮನಸ್ಸುಗಳಿದ್ರು ಅಲ್ಲಿ ಹೋಗಿ ಆ ತಾಲೂಕುಗಳಲ್ಲಿ ಮೀಟಿಂಗ್ ಮಾಡಿ ಆ ಗುಂಪು ಈ ಗುಂಪು ಇನ್ನೊಂದು ಮತ್ತೊಂದು ಎಲ್ಲ ಬಿಜೆಪಿ ಗುಂಪೆ ಎಲ್ಲಾರು ಕರೆದು ಕುಡಿಸಿ ಮಾತಾಡಿ ಯಾರ್ಯಾರ ಕಡೆಯಿಂದ ಎಷ್ಟು ಜನ ನನ್ನ ಲೆಕ್ಕಾಚಾರದಲ್ಲಿ ತಾಲೂಕುಗಳಲ್ಲಿ 10 ಜನ ಕರ್ಕೊಂಬರೋ ಕೆಪಾಸಿಟಿ ಯಾವ ಲೀಡರ್ಗಿದೆ, 50 ಜನ ಕರ್ಕೊಂಬರಂತ ಕೆಪಾಸಿಟಿ ಯಾರಿಗಿದೆ, 100 ಜನ ಕರ್ಕೊಂಬರಂತ ಕೆಪಾಸಿಟಿ ಯಾರಿಗಿದೆ ಅಂತೇಳಿ ನಾವು ಈಗಲೇ ಡಿಸೈಡ್ ಮಾಡಿಟ್ಟಿಲ್ಲ ಅಂದ್ರೆ ಚುನಾವಣೆಯಲ್ಲಿ ನಾವು ಗೆಲ್ಲಕ್ಕಾಗಲ್ಲ. ಅದಕ್ಕೋಸ್ಕರ ಯಾರು ಒಬ್ಬರೇ ಬರ್ತಾರೆ, ಯಾರು 10 ಜನ ಕರ್ಕೊಂಬರ್ತಾರೆ, ಯಾರು 50 ಜನ ಕರ್ಕೊಂಬರ್ತಾರೆ, ಯಾರು 100 ಜನ ಕರ್ಕೊಂಬರ್ತಾರೆ, ಅವ್ರನ್ನೆಲ್ಲ ನೀವು ಕೂಡಿಸಿ ಪ್ರತಿ ತಾಲೂಕುಗಳಲ್ಲಿ 27ನೇ ತಾರೀಕುವರೆಗೂ ಟೈಮ್ ಇರೋದ್ರಿಂದ ದಯವಿಟ್ಟು ಎಲ್ಲಾ ತಾಲೂಕುಗಳಲ್ಲಿ ಹೋಬಳಿ ವೈಸ್ ನೀವು ಮೀಟಿಂಗ್ ಮಾಡಿ ಲೀಡರ್ಗಳನ್ನೆಲ್ಲ ಕರ್ಕೊಂಡು 27ನೇ ತಾರೀಕು ಏನು ಜನಾಕ್ರೋಶ ಯಾತ್ರೆ ಇದೆ, ಬಂದ ತಕ್ಷಣ ವಿಜೇಂದ್ರ ನನಗೆ ಏನಪ್ಪ ಇದು ಇಷ್ಟು ಜನ ಸೇರೋರೆ, ಒಂದು MLA ಇಲ್ಲ, ಒಂದು MP ಇಲ್ಲ, ಇರೋದನ್ನ ಕೊಟ್ಬಿಟ್ರೆ ಅಲ್ಲಿ ಆ ಲೆಕ್ಕಾಚಾರದಲ್ಲಿ ಬರ್ಸ್ಬೇಕು. ನೆಕ್ಸ್ಟ್ ಇಲ್ಲಿ MLAಗಳು ಕೊಟ್ರೆ ಏನಂದ್ರೆ ನಾವು ಗೆಲ್ತೀರಿ ಅಂತ, ಇಲ್ಲಾಂದ್ರೆ ಏನಾಗ್ತದೆ ಹೇಳ್ರಿ, ನಾವಲ್ಲಿ ಸೆಕೆಂಡ್ ಪ್ಲೇಸು ಏನು ನಮ್ಗೆ ಕೊಡ್ರಿ ಅಂತ ಕೇಳ್ತಾರೆ ಅವರು. ಅರ್ಥ ಆಯ್ತಾ? ಆ ಲೆಕ್ಕಾಚಾರದಲ್ಲಿ ಆಗೋದು ಬೇಡ. KGF ಒಂದ್ ಬಿಟ್ರೆ ಹೆಚ್ಚು ಕಮ್ಮಿ KGF Malur ಒಂದ್ ಎರಡು ಬಿಟ್ರೆ ಇನ್ನೆಲ್ಲ ಕೇಳ್ಕೊಂತಾರೆ ಅಲ್ಲಣ್ಣ?
ನಿಮ್ಗೆ ಕೇಳಲ್ಲ ಬಿಡ್ರಿ.
ಹಂಗಾಗಿ ದಯವಿಟ್ಟು ನೀವೆಲ್ಲರೂ ಮನ್ಸು ಮಾಡಿ ಯಾರ್ಯಾರು ಎಷ್ಟು ಜನ ಕರ್ಕೊಂಬರ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಈಗ ನಾವು ಮತ್ತೆ 17ನೇ ತಾರೀಕು ಜನಾಕ್ರೋಶ ಯಾತ್ರೆಗೆ ಹೋದ್ರೆ ಒಂದ್ 4-5 ದಿನ ಅಲ್ಲೇ ಇದ್ದು ಬರ್ತೀರಿ. ಭಾರತೀಯ ಜನತಾ ಪಾರ್ಟಿ ಕೊಡ್ಬೇಕು ಅಂತೇಳಿ ಕಾತರದಿಂದ ಕಾಯ್ತಾ ಇರ್ತಕ್ಕಂಥದ್ದನ್ನ ನಾವು ಆ ಜನಾಕ್ರೋಶ ಯಾತ್ರೆಯಲ್ಲಿ ನೋಡ್ತಾ ಇರ್ತೀವಿ. ನಮ್ಮಲ್ಲೂ ಕೋಲಾರಲ್ಲೂ MLAಗಳಾಗಬೇಕು. ಒಂದೊಂದು ಕಾನ್ಸಿಗೆ ಒಬ್ಬೊಬ್ರು ಇಬ್ಬಿಬ್ರು ಇದ್ದಿದ್ರು, ಒಂದೊಂದು ಕಾನ್ಸಿಗೆ 3 ಜನ 4 ಜನ ಆ ಕಾನ್ಸಿಗೆ ಇದ್ದೀರಿ. ಯಾರು ಟಿಕೆಟ್ ಕೊಡ್ತಾರೆ ಅವ್ರ ಕೆಲಸ ಮಾಡೋಣ. ಅದು ನಾವು ಕೆಲಸ ಮಾಡ್ಬೇಕಂದ್ರೆ, ನಾವು ಗೆಲ್ಬೇಕಂದ್ರೆ ಆ ಕಾನ್ಸ್ಟಿಟ್ಯೂನ್ಸಿಗಳಿಂದ ಕನಿಷ್ಠ ಪಕ್ಷ ಅಂದ್ರೆ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಿಂದ ಒಂದೊಂದು ಸಾವಿರ ಜನ ಮಿನಿಮಮ್ ಬರ್ಬೇಕು. ಬೆಳಗ್ಗೆ 9 ಗಂಟೆಗೆಲ್ಲ ಅವ್ರು ಬರ್ತಾ ಇದ್ದಂಗೆ ಅವ್ರು ರಿಸೀವ್ ಮಾಡ್ಕೊಳ್ಳೋಂಥ ಕೆಲಸಗಳನ್ನ ನಾವು ಮಾಡ್ಕೊಂಡು ರೂಟ್ ಯಾವ ರೂಟಲ್ಲಿ ಹೋಗೋದು ಏನು ಎತ್ತ ಅಂತೆಲ್ಲ ಅಧ್ಯಕ್ಷರು ನಿಮ್ಗೆಲ್ಲರಿಗೂ ಹೇಳ್ತಾರೆ, ಎಲ್ಲ ಇದು ಮಾಡ್ತಾರೆ. ವಾಸಣ್ಣವರು ಎಲ್ಲರೂ ಇದರ ಉಸ್ತುವಾರಿಗಳು ತಗೊಂತಾರೆ ಎಲ್ಲ ಕಡೆನೂ. ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕು. ನಾವು ಬೂತ್ಗಳು 1600 ಬೂತು ಎಲ್ಲ ಹತ್ತತ್ರ ನಮ್ಮ MP ಕಾನ್ಸ್ಟಿಟ್ಯೂನ್ಸಿಯಲ್ಲಿ 2000 ಚಿಲ್ಲರೆ ಬೂತ್ ಇತ್ತು. ನಾವು ಬೂತಲ್ಲಿ 10 ಜನ ಬಂದ್ರೆ ಎಷ್ಟು ಜನ ಆಗ್ತಾರೆ? 20,000 ಜನ ಆಗ್ತಾರೆ.
20,000 ಜನ ಆಗ್ತೀವಿ. ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ಲೀಡರ್ ಎಷ್ಟು ಜನ ಇರೋದು? ಒಂದು ಬೂತಲ್ಲಿ ಒಂದು ಏಳೆಂಟು ಜನ ನಾವು ಲೀಡರ್ಗಳು ಮಾಡಿರ್ತೀವಿ, ಮೋರ್ಚಾಗಳಲ್ಲಿ ಅಧ್ಯಕ್ಷಗಳು ಮಾಡಿರ್ತೀವಿ, ಮಂಡಲದ ಅಧ್ಯಕ್ಷಗಳು ಇರ್ತಾರೆ, ತಾಲೂಕು ಅಧ್ಯಕ್ಷಗಳು ಇರ್ತಾರೆ, ಎಲ್ಲ ಮೋರ್ಚಾಗಳು ಇರ್ತವೆ. ನಾವೆಲ್ಲ ಯಾರ್ಯಾರು ಗ್ರಾಮ ಪಂಚಾಯತಿಗಳು ನಿಂತ್ಕೊಂಡು ಸೋತಿರೋರು ಯಾರು, ಗೆದ್ದಿರೋರು ಯಾರು, ನಗರಸಭೆಯವ್ರು ಯಾರು, ಪುರಸಭೆಯವ್ರು ಯಾರು, ಯಾರ್ಯಾರು ನಮ್ಮ ಸರ್ಕಾರದ ಇದ್ದಾಗ ನಾಮಿನಿಗಳು ಮಾಡಿಸ್ಕೊಂಡು ಭೂನ್ಯಾಯ ಮಂಡಳಿ, ದರಖಾಸ್ತು ಕಮಿಟಿ, KDA, ಕೂಡ ಅದು ಇದು ಎಲ್ಲ ಹಾಕೊಂಡ್ಬಂದ್ರು. ಎಲ್ಲಾರು ಒಂದು 10 ಜನ ಕರ್ಕೊಂಡ್ಬಂದ್ಬಿಟ್ರೆ ಎಷ್ಟು ಜನ ಆಗುತ್ತೆ ಅಲ್ಲ ವೆಂಕಟೇಶ್? ಹಾಗಾಗಿ ಆ ಸೆಲೆಕ್ಟ್ ನಂಬರ್ ಅಷ್ಟೇ, ಸಿಂಡಿಕೇಟ್ ಮೆಂಬರ್. ನೀವು ಒಂದು 100 ಜನ ಕರ್ಕೊಂಬಂದ್ರಿ, ಮೋರ್ಚಾಗಳು ಒಂದಷ್ಟು ಜನ ಕರ್ಕೊಂಬಂದ್ರೆ ಎಲ್ಲ ಮೋರ್ಚಾಗಳು ಸೇರಿ ಒಂದು 2,000 ಜನ. ಇನ್ನು ಪೇರೆಂಟ್ ಪಾರ್ಟಿಗಳವರು, ex-MLAಗಳು, ನೆಕ್ಸ್ಟ್ MLA ಆಗ್ಬೇಕನ್ನೋ ಆಸೆ ಇದ್ರೆ ಕರ್ಕೊಂಬನ್ನಿ. ಏನ್ ಹೇಳ್ರಿ? ನೆಕ್ಸ್ಟ್ MLA ಆಗ್ಬೇಕು ಅನ್ನೋ ಆಸೆ ಇದ್ರೆ ದಯವಿಟ್ಟು ಕರ್ಕೊಂಬನ್ನಿ. ನಾನು ಆಗ್ಬೇಕು, MLAನೋ MPನೋ ಏನೋ ಆಗ್ಬೇಕು, ನಾನು ಕರ್ಕೊಂಬರ್ತೀನಿ. ಊರಣ ನಾನು ಕರ್ಕೊಂಬರ್ತೀನಿ. ಏ ನಾವೇನ್ ಸನ್ಯಾಸಿ ಇಲ್ಲ, ಸನ್ಯಾಸಿಗಳಿಗೂ ಆಸೆ ಇರ್ತದೆ ದೊಡ್ಡ ಸನ್ಯಾಸಿ ಆಗ್ಬೇಕಂತ. ಎಲ್ಲೋ ಒಂದ್ ಕಡೆ ಯಾವ್ದು ಫಸ್ಟ್ ಬರ್ತದದು ಆಗ್ಲೇಬೇಕು. ನಮ್ಮ MLAಗಳನ್ನು ಗೆಲ್ಸ್ಲೇಬೇಕು. ನಮ್ಗೆ MP ticket ಕೊಟ್ಟಿಲ್ಲ, JDS ಕೊಟ್ಟವ್ರೆ ಅಂತ ಹೇಳ್ಬಿಟ್ಟು ಯಾವ್ದೇ ಕಾನ್ಸ್ಟಿಟ್ಯೂನ್ಸಿ ಓಡಾಡದೆ ಸುಮ್ಮನೆ ಇರಲ್ಲ. ಸಂಪಂಗಿ ಕರೆದ್ರೇನೋ ಹೋಗ್ತೀನಿ, ವೆಂಕಟಪ್ಪನ್ ಕರೆದ್ರೇನೋ ಹೋಗ್ತೀನಿ, ಸುಂದರ್ ಕರೆದ್ರೇನೋ ಹೋಗ್ತೀನಿ, ಶ್ರೀನಿವಾಸಪುರ ಕರೆದ್ರೇನೋ ಹೋಗ್ತೀನಿ, ಶಿಡ್ಲಘಟ್ಟಕ್ಕೆ, ಚಿಂತಾಮಣಿಗೆ, ಮುಳುಬಾಗಿಲಿಗೆ ಎಲ್ಲ ಕರೆದ್ರೇನೋ ನಿರಂತರವಾಗಿ ಹೋಗ್ತೀನಿ. ನಾವು 8ನೇ ತಾರೀಕು ಡೆಲ್ಲಿಗೆ ಹೋದ್ರಿ, ಅಲ್ಲಿ ಕಾರ್ಯಾಗಾರ ಇತ್ತು. ನಾಗ್ಪುರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಡುವ ಮನೆ ಅಂತ ಏನ್ ಮಾತಾಡಿದ್ರು 1948ರಲ್ಲಿ, ಕಾಂಗ್ರೆಸ್ ಸುಡುವ ಮನೆ, ನಾವು ಹೋದ್ರೆ ದಲಿತರು ಹೋದ್ರೆ ಸುಟ್ಟೋಗ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಅದರ ವಿಚಾರವಾಗಿ ಇನ್ನೂ ನಮ್ಗೆ ಎಷ್ಟೋ ವಿಷಯಗಳು ತಿಳಿದೇ ಇರ್ತಕ್ಕಂಥ ವಿಷಯಗಳನ್ನ ನಮಗೆ ಹೇಳಿ, ಬೇರೆ ಬೇರೆ ರಾಜ್ಯಗಳಲ್ಲಿ, ನಮ್ಮ ರಾಜ್ಯಗಳಲ್ಲಿ ಕನಿಷ್ಠ ಪಕ್ಷ ಒಂದು 10 ಜಿಲ್ಲೆಗೆ ಹೋಗಿ ನೀವು ಪ್ರವಾಸ ಮಾಡಿ ಇದ್ರ ಬಗ್ಗೆ ವಿಚಾರಗೋಷ್ಠಿ, ವಿಚಾರ ಸಂಕಿರಣ, ಸಭೆ ಸಮಾರಂಭಗಳು ಮಾಡ್ಬೇಕಂತೇಳಿ ಅಲ್ಲಿ ಟ್ರೈನಿಂಗ್. ಅದಾದ್ಮೇಲೆ 9ನೇ ತಾರೀಕು ಅಲ್ಲಿಂದ ಮಂಗಳೂರು ಡೈರೆಕ್ಟ್, ಅಲ್ಲಿ ಜನಾಕ್ರೋಶ ಯಾತ್ರೆ. ಅದಾದ್ಮೇಲೆ ಇಲ್ಲಿಂದ ಬಂದು ಮತ್ತೆ ನಿಪ್ಪಾಣಿಗೆ ಕಂಟಿನ್ಯೂ ಆಗಿ ರಾತ್ರಿ ಇಲ್ಲಿ ಬಂದು ಈಗ ಮತ್ತೆ 5 ಗಂಟೆ ಫ್ಲೈಟ್ಗೆ ಹೋಗ್ಬೇಕಂದ್ರೆ ಅಧಿಕಾರಕ್ಕೆ ನಾವು ಬರಬೇಕು. ಕರ್ನಾಟಕದಲ್ಲಿ ನಮ್ಮ ಜನಕ್ಕೆ ಒಳ್ಳೇದಾಗ್ಬೇಕು, ಒಳ್ಳೇದಾಗ್ಬೇಕು ಅಂತ ಹೇಳಿ ಹಗಲು ರಾತ್ರಿ ರಾಜ್ಯಾಧ್ಯಕ್ಷರು, ನಮ್ಮ ಪಕ್ಷದ ಹಿರಿಯರೆಲ್ಲ ಇಷ್ಟೆಲ್ಲ ಯಾರ್ಯಾರು ಯತ್ನಾಳು ಅದು ಇದು ಅಂತ ಓಡಾಡ್ತಾ ಇದ್ರು ಎಲ್ಲರೂ ಈಗೆಲ್ಲ ಯತ್ನಾಳು ಸಸ್ಪೆಂಡ್ ಮಾಡಿದ ತಕ್ಷಣವೇ ಎಲ್ಲ ಬಂದವರು ಟೋಟಲ್ ಆಗಿ ಎಲ್ಲ ಬಂದು ಪಕ್ಷ ಏನ್ ಹೇಳುತ್ತೋ ಆ ಪಕ್ಷದ ಜೊತೆ ನಾವ್ ಇರ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ನಾವೆಲ್ಲ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮೀಟಿಂಗ್ ಮಾಡಿ ಉತ್ಸಾಹಿ ಅಧ್ಯಕ್ಷರು ಕೃಷ್ಣಣ್ಣವರು, ರೋಣವರು, ಚಂದ್ರಣ್ಣವರು, ನಮ್ಮ ಸಾಮಬಾಬು ಅವರು, ನಮ್ಮ ಯಾರು ಅಮರಣ್ಣವರು, ಸುರೇಶ್ ಅವರು, ಮಂಡಲದ ಅಧ್ಯಕ್ಷರುಗಳು ಸಿ.ಡಿ. ರಾಮಚಂದ್ರ ಅವರು, ಕಮಲ್ ಅವರು, ಎಲ್ಲ ಮುಖಂಡರು, ಎಲ್ಲ ಮೋರ್ಚಾಗಳವರು, ನಮ್ಮಲ್ಲಿ ಎಲ್ಲ ಇದ್ದಿರಲ್ಲ, ಇಲ್ಲೆಲ್ಲ ನಾವೆಲ್ಲ ಎಲ್ಲ ಒಟ್ಟಿಗೆ ಸೇರ್ಕೊಂಡು KGF ಅಧ್ಯಕ್ಷರು, ಬಂಗಾರಪೇಟೆ ಅಧ್ಯಕ್ಷರಲ್ಲಿ, ಬಂಗಾರಪೇಟೆಯಿಂದ ಯಾರ್ಯಾರು ಬಂದಿದ್ರು? ಕೈ ಎತ್ತಿ ಒಂದು ನಿಮಿಷ.
ಏಯ್ ಬಾಪ್ಪ ಈ ಕಡೆ ಶಿವ.